ಜಾಗತಿಕ ಪರಿಸ್ಥಿತಿಯಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆ ಬಂದರೂ ಭಾರತ ಒಂದು ರಾಷ್ಟ್ರವಾಗಿ ಒಗ್ಗಟ್ಟಿನಿಂದ ನಿಲ್ಲುತ್ತದೆ ಎಂದು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ತಿಳಿಸಿದ್ದಾರೆ. ದೆಹಲಿಯಲ್ಲಿ ನಿನ್ನೆ ನಡೆದ 56ನೇ ಇಇಪಿಸಿ ಇಂಡಿಯಾ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅವರು, ಯಾವುದೇ ಬಿಕ್ಕಟ್ಟು ನಿವಾರಿಸುವ ಸಾಮರ್ಥ್ಯ ದೇಶಕ್ಕಿದೆ. ವ್ಯಾಪಾರಿಗಳು ಸ್ವದೇಶಿ ಉತ್ಪನ್ನಗಳ ಮೇಲೆ ಗಮನ ಹರಿಸಬೇಕು, ಏಕೆಂದರೆ ಇದು ಭಾರತದ ಬೆಳವಣಿಗೆಗೆ ಸಹಾಯ ಮಾಡುವುದಲ್ಲದೆ ದೇಶದ ಆರ್ಥಿಕ ಭದ್ರತೆಯನ್ನು ಬಲಪಡಿಸುತ್ತದೆ ಎಂದು ತಿಳಿಸಿದರು. ಇತ್ತೀಚೆಗೆ ರಫ್ತು ನಿಯಂತ್ರಣ ಹೇರುವುದು ಅಥವಾ ಭಾರತಕ್ಕೆ ಪ್ರಮುಖ ಉತ್ಪನ್ನ ತಲುಪುವುದನ್ನು ನಿರ್ಬಂಧಿಸುವುದು ಕಂಡುಬಂದಿದೆ. ಇದು ವ್ಯಾಪಾರಕ್ಕೆ ಅಡೆತಡೆ ಉಂಟು ಮಾಡಬಹುದು. ಆದ್ದರಿಂದ ಆತ್ಮನಿರ್ಭರ ಭಾರತದ ಮೇಲೆ ಹೆಚ್ಚು ಗಮನಹರಿಸುವ ಅವಶ್ಯಕತೆ ಇದೆ ಎಂದರು. ಪ್ರಧಾನಿ narendra modi ಅವರು ಸ್ವದೇಶಿ ಉತ್ಪನ್ನಗಳ ಬಳಕೆಗೆ ಕರೆ ನೀಡಿದ್ದು, ಅದರಂತೆ ಭಾರತದ 1.4 ಶತಕೋಟಿ ಜನರು ತಮ್ಮ ವ್ಯವಹಾರಗಳು ಮತ್ತು ವ್ಯಾಪಾರದಲ್ಲಿ ಮೇಡ್ ಇನ್ ಇಂಡಿಯಾ ಉತ್ಪನ್ನಗಳ ಮೇಲೆ ಗಮನ ಹರಿಸಬೇಕು ಎಂದು ಹೇಳಿದರು. ಭಾರತದ ಬಲವು ವ್ಯಾಪಾರ ಮತ್ತು ಎಂಎಸ್ಎಂಇ ವಲಯವನ್ನು ಅವಲಂಬಿಸಿದೆ. ಇದು ದೇಶದ ವ್ಯಾಪಾರಗಳ ಬೆನ್ನೆಲುಬಾಗಿದೆ. ಭಾರತದ ಆತ್ಮವಿಶ್ವಾಸ ತುಂಬಾ ಪ್ರಬಲವಾಗಿದ್ದು ಅದು ಇನ್ನಷ್ಟು ಬಲಗೊಳ್ಳುತ್ತದೆ ಹಾಗೂ ಯಾರ ಮುಂದೆಯೂ ಬಾಗುವುದಿಲ್ಲ ಎಂದು ಸಚಿವರು ತಿಳಿಸಿದರು.
योगदान देता है और मुझे खुशी है कि माननीय प्रधानमंत्री narendra modi जी के नेतृत्व में दुनिया की जो बड़ी अर्थव्यवस्थाएं हैं उसमें से भारत का जो परफॉर्मेंस है, जो हमने पेरिस में COP21 में जो नेशनली डिटरमिन्ड कॉन्ट्रीब्यूशंस रखे थे और समय समय पर उसको और हम बढ़ाते जा रहे हैं, उन सब में अगर हम G20 के बड़े देश देखें तो भारत लगभग टॉप 3 में लगातार रहा है ग्लोबल सस्टेनेबिलिटी एफर्ट्स में।